ಎಲ್ಲ ಸುಮ್ಮನೆ ರಾಜಕೀಯದವ್ರು ಏನು ಮಾಡ್ತಾರೆ, ಭಾಷಣ ಮಾಡ್ತಾರೆ, ಹಸ್ರು ಉಳಿಸಿ ಹಸ್ರು ಉಳಿಸಿ ಅಂತ. ಎಲ್ಲ ಹಸ್ರನ್ನ ಇವ್ರು ತೆಗಿತಾ ಬಂದರೆ ಉಳಿಸೋದೆಲ್ಲಿದೆ, ಮಾಡೋದೆಲ್ಲಿದೆ? ಎಲ್ಲ ಸುತ್ತಮುತ್ತ ಲೇಔಟ್ ಮಾಡಿ ನೋಡಿ. ನಮ್ಮ ಕಾಲದಲ್ಲೆಲ್ಲ, ನಮ್ಮ ತಾತವ್ರ ಕಾಲದಲ್ಲ ಇಪ್ಪತ್ತೆಂಟು ಡಿಗ್ರಿ ಮೂವತ್ತು ಡಿಗ್ರಿ ಅಂದ್ರೆ ಹೈಯೆಸ್ಟ್ ಇತ್ತು. ಇಪ್ಪತ್ತೈದರ ಮೇಲೆ ಹೈಯೆಸ್ಟ್. ಬೆಂಗಳೂರಲ್ಲೇ ಮೂವತ್ತೆಂಟು ಡಿಗ್ರಿ ಆಗಿದೆ. ಗುಲ್ಬರ್ಗ ತಗೊಂಡ್ರೆ ಅಲ್ಲಿ ನಲವತ್ತು ಡಿಗ್ರಿ. ಇಲ್ಲಿ ಮುಂಚೆ ಎಷ್ಟು ಅಂದ್ರೆ ಬೆಂಗಳೂರೆಲ್ಲ ಗಾರ್ಡನ್ ಸಿಟಿಯಿಂದ ಬಂದು ಬಂದು ಎಲ್ಲ ಹೊಡೆದು ಲೇಔಟ್ ಮಾಡಿ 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 ಈ ಥರ ಆಗ್ತಾ ಇದ್ದಾರೆ. ಅದಕ್ಕೆ ಮಳೆ ಬರ್ತಾ ಇಲ್ಲ. ಮಳೆ ಬಂದಿಲ್ಲ ಅಂದ್ರೆ ನೀರಿಲ್ಲ, ಕೆರೆಗೆ ನೀರಿಲ್ಲ ಅಂದ್ರೆ ಬೋರ್ವೆಲ್ ನೀರು ಬರಲ್ಲ, ನೀರು ಬರಲ್ಲ ಅಂದ್ರೆ ಜನಗಳು ಕುಡಿಯೋಕೆ ನೀರಿಲ್ಲ. ಅದಕ್ಕೆ ಈಗ ಒದ್ದಾಡ್ತಾ ಇದ್ದಾರೆ, ನೀರಿಲ್ಲ ನೀರಿಲ್ಲ ಅಂತ. ಇದು ನಮ್ಮ ತಾಯಿಯವ್ರದ್ದು ಒಂದು ಸಮಾಧಿ ಮಾಡಿರ್ತಕ್ಕಂಥ. ಮತ್ತೆ ಎಲ್ಲ ಜನಗಳು ಈಗ ಏನಾಗಿದೆ ಅಂದರೆ, ಸರ್ಕಾರದವರೆಲ್ಲ ಭೂಮಿ ತಗೊಂಡು ತಗೊಂಡು ಮುಂದೆ ಅವ್ರು ಸತ್ತರೆ ಅವ್ರ ಜಮೀನಲ್ಲಿ ಉಣಕ್ಕೂ ಜಾಗ ಇಲ್ದಂಗೆ, ಮಸ ಸಮಾಧಿ ಮಾಡ್ಲಿಕ್ಕೂ ಜಾಗ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇವಾಗೆಲ್ಲ ನೋಡ್ತಾ ಇದೀವಿ, ಎಲ್ಲನೂ ಕರೆಂಟ್ಗೆ ಕರೆಂಟ್ಗೆ ಅಂತ ಕೊಡ್ತಾ ಇದ್ದಾರೆ. ಅದರಿಂದನೂ ಎಷ್ಟು ಪೊಲ್ಯೂಷನ್ ಆಗ್ತಾ ಇದೆ ಇವತ್ತಿನ ದಿವಸ ಗಾಳಿಲಲ್ವಾ ಸರ್. ಈ ಕೆಮಿಕಲಲ್ಲಿ ಇವಾಗ ನಾವು ನೋಡ್ತಾ ಇರ್ತೀವಲ್ಲ ಪೇಪರ್ಲಿ, ಅದರಲ್ಲಿ ಈ ಕೆಮಿಕಲ್ ಯೂಸ್ ಮಾಡಿ ಮಾಡಿ ಮಾಡಿನೇ ಈ ಕ್ಯಾನ್ಸರ್ ಅಂತೆ ನಾನಾ ಥರದ ಕಾಯಿಲೆಗಳು ಸ್ಟಾರ್ಟ್ ಆಯ್ತಲ್ಲ. ಮತ್ತು ಅದರಿಂದ ಕೆಮಿಕಲ್ ಗೊಬ್ಬರನೇ ಬೇಡ, ಮತ್ತು ನಮ್ಗೆ ಕಾಸ್ಟ್ಲಿನೂ ಆಗ್ತದೆ ಅಂತ ಅಂದ್ಬಿಟ್ಟು ಈ ನ್ಯಾಚುರಲ್ ಏನಿದೆ ಆ ಕೋಳಿ ಕುರಿ ಗೊಬ್ಬರ ಕೋಳಿ ಗೊಬ್ಬರ ತಗೊಂಬಂದು ಹಾಕ್ಬಿಟ್ಟು ಮಣ್ಣು ಹಾಕ್ಸೋದ್ರಿಂದ ಅದು ಗೊಬ್ಬರಕ್ಕೂ ಚೆನ್ನಾಗಾಗುತ್ತೆ. ಆ ಮಣ್ಣು ಹಾಕೋದ್ರಿಂದ ತಿರ್ಗಾ ಅದೇ ಮಣ್ಣು ಅದೇ ಗೊಬ್ಬರ ಆಗುತ್ತೆ. ಮತ್ತು ಇದೆಲ್ಲ ಇರ್ತದಲ್ಲ, ಇದೆಲ್ಲ ನಮಗೆ ಇದೇನೆ ತುಂಬಾ ಗೊಬ್ಬರ ಆಗುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ನೋಡಿ, ಅಡಿಕೆ ಗಿಡ ತೆಂಗಿದೆಲ್ಲ ಏನೂ ತೆಗ್ದಿಲ್ಲ, ಹಳೇ ಬಾವಿ.
ನೂರು ವರ್ಷದ ಹಳೆ ಬಾವಿ.
ಆ ನೀರಿದೆ, ನೀರು ನೀರು ಚೆನ್ನಾಗಿದೆ.
ನೀರಿದೆಯಲ್ಲ ಸರ್ ಇನ್ನೂ ಚೆನ್ನಾಗಿ?
ಇದನ್ನು ಬೇಸಿಗೆಲ್ಲ ಇದು ಯಾವಾಗೂ ತುಂಬ ನೀರಿರುತ್ತೆ ಇದರಲ್ಲಿ, ಯಾವಾಗೂ ಅಷ್ಟೇ ನೋಡಿ.
ಅಲ್ಲ, ಈ ಬೇಸಿಗೆಲೂ. ಓಕೆ.
ಇದರಲ್ಲಿ ಆಮೆ ಇದೆ, ಹಾವುಗಳಿದೆ, ಮೀನುಗಳಿದೆ, ಎಲ್ಲ ಇದೆ ನೋಡಿ.
ಹಾಂ ಹಾಂ
ಅಲ್ಲಿ ಆಮೆ ಕಾಣ್ತಾ ಇದೆ ನೋಡಿ.
ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಊರಿಲ್ಲಿ ಕೋಮಘಟ್ಟ, bengaluru ದಕ್ಷಿಣ ತಾಲೂಕು ಸೇರುತ್ತೆ, ಕರ್ನಾಟಕ ರಾಜ್ಯ, bengaluru ದಕ್ಷಿಣ ತಾಲೂಕು, ಕೆಂಗೇರಿ ಹೋಬಳಿ, ಸುಲ್ಕೆರೆ ಪೋಸ್ಟ್ ನಮ್ಮ ಅಡ್ರೆಸ್ಸು, ಪೂರ್ತಿ ವಿಳಾಸ ಇದು ಕೋಮಘಟ್ಟ. ನಾವು ಇದನ್ನು ಸುಮಾರು ನಮ್ಮ ಪೂರ್ವಜರಿಂದನೂ ಕೂಡ ಇದನ್ನು ನಾವು ಕೃಷಿನೇ ಮಾಡಿಕೊಂಡು ಕೃಷಿನೇ ನಂಬ್ಕೊಂಡು ಬದುಕಿರೋದು. ಈಗ ಕೂಡ ನಾವು ಕೃಷಿನೇ ಮಾಡ್ತಾಯಿದ್ದೀವಿ ಇವಾಗೂ. ಇದರಲ್ಲಿ ನಾವು ಅಡಿಕೆ, ತೆಂಗು, ಬಾಳೆ, ಮಾವು, ಹಲಸು ಮತ್ತು ನೋಡಿ ಇದು ಬಟರ್ ಫ್ರೂಟ್ ಗಿಡಗಳು ಇದೆಲ್ಲ ಹಾಕಿ ಇದನ್ನು ಬೆಳೀತಾ ಇದ್ದೀವಿ. ಮತ್ತು ನಾವು ಯಾವುದೇ ಒಂದು ಬೇರೆ ಥರದ ಗೊಬ್ಬರ ಹಾಕ್ತಾಯಿಲ್ಲ, ಕೆಮಿಕಲ್ ಗೊಬ್ಬರ ಅಂತ ಬರ್ತದಲ್ಲ ಈಗೆಲ್ಲ, ಕೆಮಿಕಲ್ ಗೊಬ್ಬರ ಹಾಕ್ತಾಯಿಲ್ಲ. ನಾವು ವರ್ಷಕ್ಕೆ ಒಂದು ಸರಿ ದನಿನ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರಗಳು ಜಾಸ್ತಿ ಹಾಕಿ ನಾವು ಅದನ್ನು ಬೆಳೀತಾ ಇದ್ದೀವಿ,
ಓಕೆ.
ಅದನ್ನು ಬೆಳೀತಾ ಇದ್ದೀವಿ. ಇಲ್ಲೆಲ್ಲ ಏನಾಗಿದೆ ಅಂದರೆ ಈಗ ಬಿ ಡಿ ಎ ಲೇಔಟ್ ಬಂದು ನೋಡಿ ಸುತ್ತಮುತ್ತ ಎಲ್ಲ ಲೇಔಟ್ ಮಾಡಿ ಮನೆಗಳು ಕಟ್ಟಿದ್ದಾರೆ. ನಾವು ಅದನ್ನು ಭಾಳ ಇದನ್ನು ಉಳಿಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು, ಹಸಿರು ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವಾಗ ನೋಡಿ ಈಗ ಎಲ್ಲ ಕಡೆ ಬಿಸಿಲುಗಳು ಬೇರೆ ಜಾಸ್ತಿ ಇದೆ, ಎಲ್ಲ ಗಿಡಗಳು ತೆಗೆದು ತೆಗೆದು ಮತ್ತು ಮಳೆ ಬರಲ್ಲ ಅದಿಲ್ಲ ಅಂತಾರೆ. ಈ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಇದನ್ನು ಎಲ್ಲ ಲೇಔಟ್ ಮಾಡಿ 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 ಇರೋದನ್ನಿಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ. ಒಂದು ಗಿಡ ಬೆಳಿಬೇಕಾದ್ರೆ ಹತ್ತು ವರ್ಷ ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದು ನಾವು ಅದನ್ನು ಭಾಳ ಕಷ್ಟ ಬಿದ್ದು ಬೆಳೆದಿರ್ತೀವಿ. ಇದನ್ನು ಜೆ ಸಿ ಬಿ ತಂದು ಮತ್ತು ಒಂದು ಗಂಟೆ ಟೈಮಲ್ಲಿ ಎಲ್ಲ ಹೊಡೆದು ಎಲ್ಲ ಬೋರ್ಡ್ ಮಾಡಾಕ್ಬಿಡ್ತಾರೆ. ಇದನ್ನು ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಅಂದರೆ ನಮ್ಮ ಮಕ್ಳ ಥರ ಬೆಳೆಸಿರ್ತೀವಿ ಇದನ್ನು. ಇದನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ನಾವು ಇವಾಗ ಇದನ್ನೇ ನಂಬ್ಕೊಂಡು ಇದರಲ್ಲೇ ಜೀವನ ಮಾಡಿ ಇದರಲ್ಲೇ ತೆಗ್ತಾ ಇರೋದು. ಇದ್ರ ಜೊತೆಗೆ ಆಳುಗಳು ಬೇರೆ ಕಮ್ಮಿ ಇದೆ, ಎಲ್ಲ ಫ್ರೀ ಸ್ಕೀಮ್ ಎಲ್ಲ ಕೊಟ್ಟು ಕೊಟ್ಟು ಈಗ ಆಳುಗಳೇ ಸಿಗಲ್ಲ. ಮನೆ ಮಕ್ಕಳೆಲ್ಲ ಇವಾಗ ಬೇರೆ ಏನು ಉದ್ಯೋಗ ಇಲ್ಲ, ಇದನ್ನೇ ಮಾಡ್ತಾ ಇದ್ದೀವಿ ನಾವು. ಇದನ್ನೇ ಉದ್ಯೋಗ ಮಾಡಿಕೊಂಡು ಇದನ್ನು ಇಂಪ್ರೂವ್ ಮಾಡ್ತಾ ಇದ್ದೀವಿ. ಹಿಂಗೆ ತೋಟ ಮತ್ತು ಇದು ನಮ್ಮದು ಸಣ್ಣ ದೇವಸ್ಥಾನ ಇತ್ತು ಮುಂಚೆ, ಈಗ ಕಾಣುತ್ತೆ ಮುಂದೆಗಡೆ
ಹಾಂ ಹಾಂ ಓಕೆ. ಎಷ್ಟು ಎಕರೆ ತೋಟ ಸರ್ ಇದು ನಿಮ್ಮದು?
ಸರ್. ಇದು ನಮ್ಮದು ಒಂದು ಎರಡು ಎಕರೆ ಬರುತ್ತೆ. ಮತ್ತು ಆ ಕಡೆ ನಮ್ಮ ರಿಲೇಷನ್ ಅವ್ರದ್ದೆಲ್ಲ ಸೇರಿದ್ರೆ ಇದು ಒಂದು ಬೌಂಡ್ರಿ ಒಂದು ಇಪ್ಪತ್ತು ಎಕರೆ ಇದೆ.
ಹಾಂ ಹಾಂ
ಎಲ್ಲರೂ ಕೂಡ ಕೃಷಿನೇ ನಂಬ್ಕೊಂಡು ನೀಟಾಗಿ ಅಡಿಕೆ ತೆಂಗು ಎಲ್ಲ ತುಂಬ ಚೆನ್ನಾಗಿ ಬೆಳೀತಿದ್ದಾರೆ. ಅವತ್ತಿಂದನೂ ಏನಿದೆ ಅದನ್ನು ಹಾಕ್ತಾ ಇದ್ದಂಗೆ ಹಾಕ್ತಾ ಇದ್ದಂಗೆ ಮತ್ತೆ ಬೆಳೀತಾನೆ ಇದ್ವಿ. ಮತ್ತು ನೋಡಿ ಹುಣಸೆ ಇದೆ ಆ ಕಡೆ ಲಾಸ್ಟಲ್ಲಿ ಹುಣಸೆ ಮರ ಇದೆ.
ಹಾಂ ಹಾಂ ಓಕೆ.
ಎಲ್ಲ ಗ್ರೂಪ್ ಅಸ್ಲು ಥರ ಏನಿದೆ ಅದೆಲ್ಲ ಇದೆ. ಹೊಂಗೆ ಮರ ಇದೆ, ಹುಣಸೆ ಮರ ಇದೆ, ಸೀಗೆಕಾಯಿ ಮರ ಐತೆ, ಅದು ಹೊರಟೋಯ್ತು. ಅದನ್ನು ಬಿಡಿಯವರಲ್ಲಿ ಇದ್ದಿದ್ದು ಚೆನ್ನಾಗಿ ಇತ್ತು, ಅದು ತೆಗೆದ್ಬಿಟ್ರು.
ಹಾಂ ಹಾಂ
ಮತ್ತು ಅಲ್ಲಿ ಬಿದಿರು ಕೂಡ ಇತ್ತು ನಮ್ಮದ್ರಲ್ಲಿ. ಆ ಬಿದಿರು ಕೂಡ ಮೊನ್ನೆ ದಿನ ಎಲ್ಲ ಇದು ಮಾಡಿದಾಗ ಸ್ಟಾರ್ಟಿಂಗಲ್ಲೇ ಇತ್ತು.
ಓಕೆ.
ಆ ರೋಡ್ ಮಾಡೋಕೆ ಬಂದಾಗ ತುಂಬ ಚೆನ್ನಾಗಿದೆ ಬಿದಿರು ಮಳೆ, ಅದನ್ನು ತೆಗೆದ್ಬಿಟ್ರು.
ಹ್ಞೂ ಹ್ಞೂ
ಇವಾಗ ಏನಾಗಿದೆ, ಇವತ್ತಿನ ಮಕ್ಳುಗಳಿಗೆ ಬಿದಿರು ಅಂದ್ರೇನು, ಮರಗಳಂದ್ರೇನು ಅನ್ನೋದನ್ನು ತೋರ್ಸೋದಕ್ಕೆ ನಾವು ಪಿಕ್ಚರಲ್ಲಿ ತೋರಿಸ್ಬೇಕು.
ಹೌದು.
ಆ ಥರ ಒಂದು ಪರಿಸ್ಥಿತಿಗಳಾಗ್ಬಿಟ್ಟಿದೆ ಇವತ್ತಿನ ದಿವಸದಲ್ಲಿ ಇಲ್ಲಿ.
ಹಾಂ ಹಾಂ
ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಕುಡಿಯೋಕೆ ನೀರು ಅಲ್ಲಿ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಿಂದ ಬರ್ತಾಯಿತ್ತು ನಮ್ಮ ತೋಟಕ್ಕೆಲ್ಲ ನೀರು.
ಹಾಂ ಹಾಂ
ಇವಾಗೆಲ್ಲ ಇಲ್ಲಿ ನಾವೇ ಬೋರ್ವೆಲ್ ಹಾಕ್ಸ್ಕೊಂಡು ನೋಡಿ ಬೆಳೀತಾ ಇದ್ದೀವಿ. ಈಗ ಬಾಳೆ ಒಂದು ಎರಡು ಬೆಳೆ ಬಂದಿದೆ. ಇದನ್ನು ಇದನ್ನೆಲ್ಲ ತೆಗ್ದು ತೆಗಿತೀವಿ ಇವಾಗ.
ಹ್ಞೂ ಹ್ಞೂ
ತೆಗೆದಾಗ ಏನು ಮಾಡ್ತೀವಿ, ಮತ್ತೆ ಗುಂಡಿ ಹೊಡೆದಾಗ ಇದನ್ನೆಲ್ಲ ಚೆನ್ನಾಗಿ ಉಳಿಸ್ತೀವಿ. ಇದನ್ನು ಎರಡು ಮೂರು ಥರ ಉತ್ತಾಗ ಇದು ನಮಗೆ ಇದು ಮೇಲ್ಗಡೆ ಕೆಳಗಡೆ ಮಣ್ಣು ಮೇಲೆ ಬರುತ್ತೆ, ಮೇಲೆದೆಲ್ಲ ಕೆಳಗಡೆ ಹೋದಾಗ ಇದು ನಮಗೆ ಚೆನ್ನಾಗಿ ಕೊಳಿತದೆ ಭೂಮಿಲಿ.
ಹಾಂ ಹಾಂ ಹಾಂ
ಸ್ವಲ್ಪ ದಿನ ಬಿಡಬೇಕು ನಾವು, ಚೆನ್ನಾಗಿ ಸ್ವಲ್ಪ ದಿನ ಬಿಟ್ಟು ಅದನ್ನು ಅದ್ರ ಮೇಲೆ ಮತ್ತೆ ಗೊಬ್ಬರ ಹಾಕಿದಾಗ ಆಮೇಲೆ ಗುಂಡಿ ಹೊಡೆದು ಹೊಸ ಬಾಳೆ ಹಾಕಿದಾಗ ನಮ್ಗೆ ಅದು ಚೆನ್ನಾಗಿ ಬೆಳೆ ಬರ್ತದೆ.
ಹಾಂ ಹ್ಞೂ ಹ್ಞೂ ಓಕೆ.
ಇದೆಲ್ಲ ನಮಗೆ ಗೊಬ್ಬರನೇ ಆಗುತ್ತೆ ಇದೆಲ್ಲ.
ಗುಂಡಿ ಹೊಡೆದು ಬಾಳೆ ಹಾಕದ ನೀವು?
ಆ ಗುಂಡಿ ಹೊಡಿತೀವಿ, ಎರಡೂವರೆ ಎರಡೂವರೆ ಗುಂಡಿ ಹೊಡಿತೀವಿ ಬಾಳೆಗೆ.
ಎಷ್ಟಡಿ ಗುಂಡಿ? ಓಕೆ.
ಎರಡೂವರೆಯಿಂದ ಮೂರು ಅಡಿ ಆಳ ಹೋಗುತ್ತೆ.
ಹಾಂ ಹಾಂ
ಇದು ಮಾತ್ರ ಎರಡೂವರೆ ಅಡಿ ಅಗಲ ಹೊಡೆದ್ರೆ ಬಾಳೆ ಸ್ವಲ್ಪ ಬಗದೊಣ್ಬೇಕು.
ಹ್ಞೂ
ಅದು ತೆಂಗಿನ ಗಿಡ ತೇಲೋಣ ಅಂತ ಗಾದೆ ಹೇಳ್ತಾರೆ, ಬಾಳೆ ಗಿಡ ಬಗದೋಣು ತೆಂಗಿನ ಗಿಡ ತೇಲೋಣ ಅಂತ. ಯಾಕೆಂದರೆ ತೆಂಗಿನ ಗಿಡ ನೀವು ಎಷ್ಟೇ ಆಳದಲ್ಲಿ ಹೊಡೆದ್ರು ಅದು ಮೇಲೆ ಉಣಿದ್ರು ಅದು ಆಳಗ ಬೇರೆ ಹೋಗುತ್ತೆ. ಇದು ಬಾಳೆ ನೀವು ಎಷ್ಟೇ ಉಣಿದ್ರು ನಮ್ಮ ಮೇಲೆ ಬರ್ತಾ ಇರ್ತದೆ ನೋಡಿ.
ಹಾಂ ಹಾಂ
ಇದೆಲ್ಲ ಬುಡ ನೋಡಿ ಹಿಂಗೆ ಮೇಲೆ ಬಂದುಬಿಟ್ಟಿದೆ ನೋಡಿ ಇದು. ಅದಕ್ಕೆ ಅದು ಗಾದೆ ಮಾಡಿಬಿಟ್ಟಿದ್ದಾರೆ, ಬಾಳೆನ ಬಗದೋಣು ತೆಂಗಿನ ಗಿಡ ತೇಲೋಣ ಅಂತ.
ಓಕೆ.
ನಾವು ಎಷ್ಟೇ ಮೇಲ್ಗಡೆ ತೆಂಗಿನ ಗಿಡ ಹಾಕಿದ್ರು ಒಳಗಡೆ ಹೋಗುತ್ತೆ, ಅದಕ್ಕೆ ಬೇರು ಎಷ್ಟು ಆಳ ಹೋಗುತ್ತೆ.
ಹೌದು.
ಇದು ಹಂಗಲ್ಲ, ನಮ್ಗೆ ಬರ್ತಾ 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 ಮೇಲೆ ಬಂದುಬಿಡುತ್ತೆ ಇದೆಲ್ಲ ಸೈಡಲ್ಲಿ ಹೊಡಿತಾ ಹೊಡಿತಾ.
ಹಾಂ
ಹಾಗಾಗಿ ಇವಾಗ ಇದನ್ನೆಲ್ಲ ಮುಗಿದಿದೆ ನೋಡಿ. ಅದಕ್ಕೆ ಇದೊಂಥರ ಕಾಳ ಬಾಳು ಬಿದ್ದಂಗಿದೆ.
ಹಾಂ ಹಾಂ
ಇದನ್ನೀಗ ನಾವು ಹೊಸ್ದಾಗಿ ಮಾಡ್ತೀವಿ ಇದನ್ನು.
ಓಕೆ.
ಇದು ಹೋದ ಸರಿ ತುಂಬಾ ಕಾಯಿ ಬಿಟ್ಟಿದ್ದು, ಸರಿ ಮಳೆ ಅಭಾವದಿಂದ ಈ ಸರಿ ಇದ್ರಲ್ಲಿ ಕಾಯಿ ಬಿಟ್ಟಿಲ್ಲ. ಹೋದ ಸರಿ ಎಲೆಗಿಂತ ಕಾಯೇ ಚೆನ್ನಾಗಿ ಕಾಣೋವು.
ಮಾವಿನ ಮರ,
ಆ ಮಾವಿನ ಮರ ನೋಡಿ, ಇದು ಇಲ್ಲೊಂದು ಹುಣಸೆ ಮರ, ಇದೊಂದು ಮಾವಿನ ಮರ ನೋಡಿ. ಇಲ್ಲಿ ಸಾಲಿಗೆ ನಾವು ಆವಾಗಲೇ ಹೇಳ್ದಂಗೆ ಬೇಲಿ ಸಾಲಲ್ಲೇ ನಾವು ಹುಣಸೆ ಮರಗಳು ಹಾಕೋದು.
ಏಲಕ್ಕಿ ಬಳೆ ಅಲ್ವಾ ಸರ್ ಇದು?
ಹಾಂ, ಇದು ಏಲಕ್ಕಿ, ಇದು ಬಂದಿದೆ ಇದು.
ಹಾಂ ಹಾಂ ಇದೊಂದು ಹುಣಸೆ ಮರ.
ಹಾಂ, ಹುಣಸೆ ಮರ
ಓಕೆ.
ಅಲ್ಲೊಂದು ಎರಡು ಮೂರು ಇದೆ, ಇಲ್ಲೊಂದು ನಾಲ್ಕೈದು ಹುಣಸೆ ಮರ ಇದೆ.
ಹಾಂ ಹಾಂ ಇದೆಲ್ಲ ಗುಂಪು ಬಾಳೆ ಹೆಂಗೆ ಬಿಟ್ಟಿದ್ರಾ?
ಹಾಂ
ಬಿಟ್ಬಿಟ್ಟಿದ್ರಾ ಬಾಳೆನ ಗುಂಪು ಬಾಳೆ ಹೆಂಗೆ?
ಹಾಂ ಇದೆಲ್ಲ ಬಿಟ್ಬಿಟ್ಟಿದ್ವಿ ಇದನ್ನು. ಈಗ ಏನಾಗಿದೆ ಅಂದರೆ ಎಲ್ಲ ಇದಾಗಿದೆಯಲ್ಲ, ತೆಗಿಬೇಕೀಗ ಇದನ್ನು.
ಅಲ್ಲ, ಈಗ ಈ ಒಂದು ಬುಡದಲ್ಲಿ ಎಷ್ಟು ಸಿಕ್ತು ಬಾಳೆ ನಿಮಗೆ?
ಹಾಂ, ಇದು ನಾವೇನು ಮಾಡಿದ್ದೀವಿ ಈಗ ಲಾಸ್ಟ್ ಲಾಸ್ಟಲ್ಲಿಂದ ಬಿಟ್ಟಿದ್ದೀವಿ.
ಎಷ್ಟು ಗೊನೆ ಸಿಕ್ತು?
ಇಲ್ಲಾಂದರೆ ನಾವು ಯಾವಾಗ ನಾವು ಒಂದು ಹಾಕ್ತೀವಿ, ಅದು ಗೊನೆ ಬರೋ ಟೈಮಲ್ಲಿ ಒಂದು ಎರಡು ನಾವು ಬಿಡ್ಕೋತೀವಿ.
ಹಾಂ ಓಕೆ.
ಇಲ್ಲ ನಾವು ಜಾಸ್ತಿ ಬಂದಿದ್ದೆಲ್ಲ ಬಿಡ್ತಾ ಹೋದರೆ ಗೊನೆ ಕಮ್ಮಿ ಆಗ್ಬಿಡುತ್ತೆ ನಮಗೆ.
ಹಾಂ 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 ಹ್ಞೂ ಹೌದು.
ಯಾಕೆಂದರೆ ಎಲ್ಲನೂ ಶೇರ್ ಆಗಿಬಿಡುತ್ತೆ. ಎಲ್ಲ ಶೇರ್ ಆದಾಗ ಏನಾಗುತ್ತೆ, ಗೊನೆ ಕಮ್ಮಿ ಬರುತ್ತೆ, ನಮ್ಗೆ ಇಳುವರಿ ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಸ್ಟಾರ್ಟಿಂಗ್ ಬಿಡೋದಿಲ್ಲ ಅದನ್ನು. ಸ್ಟಾರ್ಟಿಂಗಲ್ಲಿ ನಮಗೆ ಗೊನೆ ಹೊರಡೋಕೆ ಸ್ಟಾರ್ಟ್ ಆದಾಗ ಒಂದು ಎರಡು ಬಿಡ್ತೀವಿ, ಅದುವರೆಗೂ ತೆಗೆದು ಬಿಡ್ತೀವಿ ಎಲ್ಲ ಪೂರ್ತಿ, ಆಮೇಲೆ ಬಿಡ್ತೀವಿ ಅದನ್ನು.
ಹಾಂ ಸರ್. ಹಾಂ ಹಾಂ
ಹಾಗಾಗಿ ಇದು ಲಾಸ್ಟ್ ಲಾಸ್ಟಿಗೆ ಬಂತಲ್ಲ, ಇದು ಹೆಂಗಿರೋ ತೆಗಿಬೇಕಲ್ಲ ಅಂತ ಬಿಟ್ಟಿರ್ತಕ್ಕಂಥದ್ದು ಇದು.
ಓಕೆ.
ಮತ್ತು ಈ ಕಂದುಗಳೆಲ್ಲ ಹಬ್ಬಕ್ಕೆ ಅದಕ್ಕೆ ಎಲ್ಲೆಲ್ಲೂ ತೋಟ ಇಲ್ದಿರೋದನ್ನೆಲ್ಲ ಇಲ್ಲೇ ಬರ್ತಾರಲ್ಲ, ಸ್ವಲ್ಪ ಜನಗಳಿಗೂ ಅನುಕೂಲ ಆಗಲಿ ಅನ್ನೋ ಥರ ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಈ ಸಾಲಲ್ಲಿ ಪೂರ್ತಿ ಬಟರ್ ಫ್ರೂಟ್ ಹಾಕಿದ್ದೀವಿ, ಒಂದು ಇಪ್ಪತ್ತೈದು ಗಿಡ ಇದೆ. ನಾವು ಆವಾಗಲೇ ನೋಡೋದಲ್ಲ, ಹಂಗೆ ಆ ಸಾಲಲ್ಲಿ ರೋಡ್ ಸಾಲಲ್ಲಿ ಒಂದು ಇಪ್ಪತ್ತೈದು ಗಿಡ ಹಾಕಿದ್ದೀವಿ ಬಟರ್ ಫ್ರೂಟು.
ಓಕೆ. ಹಾಂ ಹಾಂ
ಪ್ರಮುಖ ಬೆಳೆ ಅಡಿಕೆ, ತೆಂಗು ಮತ್ತು ಹಲಸು, ಮಾವು.
ಹಾಂ ಹಾಂ ಅಡಿಕೆ, ತೆಂಗು.
ಹಾಂ, ಅಡಿಕೆ, ತೆಂಗು ಮತ್ತು ಮಾವು ಮತ್ತು ಹಲಸು ಮುಖ್ಯವಾಗಿ ಇದು ಯಾವಾಗ ಬರ್ತಾನೆ ಇರ್ತದೆ.
ಹಾಂ ಹಾಂ ಅಡಿಕೆ. ಹಾಂ ಹಾಂ ಓಕೆ.
ನೋಡಿ, ಇದು ಮಾವಿನ ಗಿಡ ಇದೆ. ಈ ಸರಿ ಫಸಲು ಕಮ್ಮಿ, ಮಳೆ ಕಮ್ಮಿ ಆಯ್ತಲ್ಲ, ಮಳೆ ಕಮ್ಮಿ ಇದರಿಂದ ಇದರಲ್ಲಿ ಕಮ್ಮಿ ಬಂದಿದೆ.
ಹಾಂ ಹಾಂ
ಅದರಲ್ಲಿ ಒಂದು ಸ್ವಲ್ಪ ಬಿಟ್ಟಿದೆ ಕಾಯಿ.
ಓಕೆ.
ಆಮೇಲೆ ನಾವು ಮುಂಚೆ ಎಲ್ಲರೂ ತೋಟದಲ್ಲಿ ಅವರವರೇ ಒಂದು ಮುನೇಶ್ವರ ಅಂತ ಮಾಡ್ತಾಯಿದ್ವಿ.
ಹಾಂ
ಹಂಗಾಗಿ ಸೆ ಈ ದೇವಸ್ಥಾನ ಸಣ್ಣಗಿತ್ತು. ಇದನ್ನು ನಾವು ಈಗ ಒಂದು ಎರಡು ಮೂರು ವರ್ಷದಿಂದ ದೊಡ್ಡದಾಗಿ ಮಾಡಿ ಕಟ್ಟಿದ್ವಿ ಇದನ್ನು. ಇದು ನಮ್ಮ ಫ್ಯಾಮಿಲಿಗೋಸ್ಕರ, ನಮ್ಮ ಫ್ಯಾಮಿಲಿ ಸ್ವಂತ ಖರ್ಚಿಂದನೇ ಕಟ್ಟಿದ್ದು ಇದನ್ನು ದೇವಸ್ಥಾನನ.
ಓಕೆ, ಮೊದಲು ಚಿಕ್ಕದಾಗಿತ್ತು ಇಲ್ಲಿ.
ಮುಂಚೆ ಫಸ್ಟ್ ಮರದ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ.
ಹಾಂ ಹಾಂ
ಆಮೇಲೆ ಒಂದು ದೊಡ್ಡ ಗುಡಿ ಕಟ್ಟಿದ್ವಿ.
ಹಾಂ ಹಾಂ
ಆಮೇಲೆ ಏನು ಮಾಡಿದ್ವಿ, ಇವಾಗ ಇಲ್ಲ ಎಲ್ಲನೂ ಚೆನ್ನಾಗಿ ಅನುಕೂಲ ಆಗಲಿ, ಮತ್ತು ಸುತ್ತಮುತ್ತೆಲ್ಲ ಲೇಔಟ್ ಆಯ್ತು, ಇಲ್ಲಿ ಯಾವುದು ಈ ಥರ ದೊಡ್ಡ ದೇವಸ್ಥಾನನೂ ಇಲ್ಲ. ಹಂಗಾಗಿ ನಮ್ಮ ಫ್ಯಾಮಿಲಿ ಸ್ವಂತ ಖರ್ಚಲ್ಲಿ ಏನು ಮಾಡಿದ್ವಿ, ಯಾರ ಹತ್ರನೂ ನಾವೇನೋ ಕಲೆಕ್ಷನ್ ಮಾಡಿಲ್ಲ ಏನಿಲ್ಲ, ನಮ್ಮ ಸ್ವಂತ ದುಡ್ಡಲ್ಲೇ ಒಂದು ನಾಲ್ಕು ಜನಕ್ಕೆ ಸಾರ್ವಜನಿಕರ ಅನುಕೂಲ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ಇದನ್ನು ಕಟ್ಟಿದ್ದೀವಿ.
ಓಕೆ.
ಇದರಲ್ಲಿ ಒಳಗಡೆ ಮಹದೇಶ್ವರ ಇದೆ, ಗಣೇಶ ಇದೆ, ಮತ್ತು ಮುನೇಶ್ವರ ಇದೆ, ನಾಗದೇವತೆ ಇದೆ, ಕಡೆಗೆ ಒಂದು ಅಯ್ಯಪ್ಪನ ದೇವಸ್ಥಾನವೂ ಇದೆ.
ಹಾಂ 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 ಸರ್.
ಯಾರಿಗಾನ ಸಣ್ಣ ಪಟ್ಟ ಫಂಕ್ಷನ್ ಮಾಡ್ಕೊಂಡು ಅವ್ರಿಗೆ ಬಡವ್ರ ಬಗ್ಗರಿಗೆ ನಾವು ಹಂಗೆ ಕೊಡ್ತೀವಿ, ಬಂದು ಮಾಡ್ಕೊಂಡು ಹೋಗ್ಲಿ ಅಂತ ಅಂದ್ಕೊಂಡು ಆ ಉದ್ದೇಶದಿಂದ.
ಹಾಂ ಹಾಂ ಓಕೆ. ಯಾವ್ದಾದ್ರು ಫಂಕ್ಷನ್ ಆದರೆ ಇಲ್ಲಿ ಜನ ತುಂಬ್ಕೊಬಿಡ್ತಾರೆ.
ಹಾಂ, ದೇವಸ್ಥಾನಕ್ಕೆ ತುಂಬ ಹಬ್ಬದಲ್ಲಿ ಅರ್ಧಿನಲ್ಲಿ ತುಂಬ ಜನ ಬರ್ತಾರೆ.
ಹಾಂ ಹಾಂ
ಈಗೆಲ್ಲೂ ಸುತ್ತಮುತ್ತ ಈ ಥರ ದೇವಸ್ಥಾನ ಎಲ್ಲ ಇಲ್ಲ, ಎಲ್ಲ ಹೊಡೆದು ಹೊಡೆದು ಎಲ್ಲ ಇದು ಮಾಡಿರೋದ್ರಿಂದ ಈಗೆಲ್ಲೂ ಜನ ಇಲ್ಲ.
ಓಕೆ.
ಅದರಿಂದ ತುಂಬ ಜನ ಇಲ್ಲಿ ಬರ್ತಾ ಇರ್ತಾರೆ. ಶಿವರಾತ್ರಿಗೆ ಮೊನ್ನೆ ದಿನ ಹನ್ನೆರಡು ಗಂಟೆ ತನಕ ಆಯ್ತು. ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ರಾತ್ರಿ ಹನ್ನೆರಡು ಗಂಟೆ ತನಕ ತುಂಬ ಜನ ಬಂದಿದ್ದರು.
ಹಾಂ ಹಾಂ ಓಕೆ.
ಹಾಗಾಗಿ ಎಲ್ಲ ಜನ ಬರ್ತಾರೆ ನೋಡಿ. ಇದೆಲ್ಲ ಫುಲ್ಲು ಸುತ್ತ ತೋಟನೇ ಮಾಡಿದ್ವಿ ಹಸ್ರು.
ಹಾಂ ಹಾಂ
ಎಲ್ಲ ಸುಮ್ಮನೆ ರಾಜಕೀಯದವ್ರು ಏನು ಮಾಡ್ತಾರೆ, ಭಾಷಣ ಮಾಡ್ತಾರೆ, ಹಸ್ರು ಉಳಿಸಿ ಹಸ್ರು ಉಳಿಸಿ ಅಂತ.
ಹೌದು.
ಎಲ್ಲ ಹಸ್ರನ್ನ ಇವ್ರು ತೆಗಿತಾ ಬಂದರೆ ಉಳಿಸೋದೆಲ್ಲಿದೆ ಮಾಡೋದೆಲ್ಲಿದೆ, ಎಲ್ಲ ಸುತ್ತಮುತ್ತ ಲೇಔಟ್ ಮಾಡಿ ನೋಡಿ. ಈ ಸೈಡಲ್ಲೆಲ್ಲ ನಾವು ಹುಣಸೆ ಮರ ಹಾಕಿದ್ದೀವಿ.
ಹ್ಞೂ ಹ್ಞೂ
ಈ ಸೈಡಲ್ಲೆಲ್ಲ ನೋಡಿ ಇಲ್ಲಿ ಕಾಣ್ತದಲ್ಲ, ಈಗ ಮೊನ್ನೆ ಹುಣಸೆಕಾಯಿ ಉದುರಿಸಿದೆ.
ಹೌದು.
ಈಗ ಆ ಕಡೆ ಸೈಡೆಲ್ಲ ಹುಣಸೆ ಮರ ಇದೆ.
ಹಾಂ ಹಾಂ ಅಲ್ಲ, ಈ ಕಡೆ ನೋಡಿದ್ರೆ ಫುಲ್ಲು ಹಸಿರು ತೋಟ, ಮರಗಳು.
ಫುಲ್ಲು ಎಲ್ಲ ಹಸಿರು ತೋಟನ. ಈ ಕಡೆ ಎಲ್ಲ ಫುಲ್ಲು ನಮ್ಮ ರಿಲೇಷನ್ ಅವ್ರದ್ದೇನೆ ಎಲ್ಲ ತೋಟ.
ಈ ಕಡೆ ನೋಡಿದ್ರೆ ಬರೀ ಬಿಲ್ಡಿಂಗ್ಗಳು.
ಈ ಕಡೆ ನೋಡಿದರೆ ಹಸಿರು, ಈ ಕಡೆ ನೋಡಿದ್ರೆ ಬಿಲ್ಡಿಂಗ್ಗಳು, ಕಾಡು, ಕಾಂಕ್ರೀಟ್ ಕಾಡು, ಕಾಂಕ್ರೀಟ್ ಕಾಡಾಗಿದೆ.
ಹಾಂ, ಈ ಕಡೆ ಬಿಲ್ಡಿಂಗು, ರಸ್ತೆ, ಬಿಲ್ಡಿಂಗು, ಅದೇನೆ ಹಸಿರು ಕಾಡು, ಕಾಂಕ್ರೀಟ್ ಕಾಡು, ಎರಡನ್ನೂ ಇಲ್ಲೇ ನೋಡ್ಬೋದು.
ಹಾಂ, ಕಾಂಕ್ರೀಟ್ ಕಾಡು ಇದು ಹಸಿರು. ಯಾಕೆಂದರೆ ಇವತ್ತು ಪರಿಸರದಲ್ಲಿ ನಾವು ನೋಡ್ತಾ ಇದ್ದರೆ ಪರಿಸರ ಬೆಳೆಸ್ಬೇಕು ಬೆಳೆಸ್ಬೇಕು ಅಂದರೆ ಈ ಥರ ಹಸಿರು ಇಲ್ಲದೇನೆ ಎಲ್ಲ ಹೊಡಿತಾ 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 ಹೋದರೆ ಇವಾಗ ನೋಡಿ ಉಷ್ಣಾಂಶ ಮುಂಚೆ ಎಷ್ಟಿತ್ತು, ನಮ್ಮ ಕಾಲದಲ್ಲೆಲ್ಲ, ನಮ್ಮ ತಾತವ್ರ ಕಾಲದಲ್ಲೆಲ್ಲ ಇಪ್ಪತ್ತೆಂಟು ಡಿಗ್ರಿ ಮೂವತ್ತು ಡಿಗ್ರಿ ಅಂದರೆ ಹೈಯೆಸ್ಟ್ ಇತ್ತು.
ಹೌದೌದು ಹೌದು.
ಇಪ್ಪತ್ತೈದರ ಮೇಲೆ ಹೈಯೆಸ್ಟು ಅವಾಗಿದ್ದ ಕಾಲ. ಇವತ್ತು ನೋಡಿ ಇದೆಲ್ಲ ಮಾಡಿ ಮಾಡಿ ಇವತ್ತು ಬೆಂಗಳೂರಲ್ಲೇ ಮೂವತ್ತೆಂಟು ಡಿಗ್ರಿ ಆಗಿದೆ.
ಹ್ಞೂ
ಗುಲ್ಬರ್ಗ ತೊಗೊಂಡ್ರೆ ಅಲ್ಲಿ ನಲ್ವತ್ತು ಡಿಗ್ರಿಲಿ. ಮುಂಚೆ ಎಷ್ಟು ಅಂದರೆ ಬೆಂಗಳೂರೆಲ್ಲ ಗಾರ್ಡನ್ ಸಿಟಿಯಿಂದ ಬಂದು ಬಂದು ಎಲ್ಲ ಹೊಡೆದು ಲೇಔಟ್ ಮಾಡಿ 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 ಈ ಥರ ಆಗ್ತಾಯಿದ್ದಾರೆ. ಅದಕ್ಕೆ ಮಳೆ ಬರ್ತಾ ಇಲ್ಲ. ಮಳೆ ಬಂದಿಲ್ಲ ಅಂದರೆ ಕೆರೆಗೆ ನೀರಿಲ್ಲ, ಕೆರೆಗೆ ನೀರಿಲ್ಲ ಅಂದರೆ ಬೋರ್ವೆಲ್ಲಿ ನೀರು ಬರಲ್ಲ, ನೀರು ಬರಲ್ಲ ಅಂದರೆ ಜನಗಳು ಕುಡಿಯೋಕ್ಕೆ ನೀರಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಈಗ ಒದ್ದಾಡ್ತಾ ಇದ್ದಾರೆ ನೀರಿಲ್ಲ ನೀರಿಲ್ಲ ಅಂತ.
ಹೌದು.
ಇದು ಸ್ವಲ್ಪ ಬುದ್ಧಿಜೀವಿಗಳು ಅರ್ಥ ಮಾಡ್ಕೋಬೇಕು. ನಾವು ಬರೋ ಇಡ ಗಿಡಗಳೆಲ್ಲ ಕಳಿಸ್ಬಿಟ್ರೆ ನಾವು ತಂಪೆಲ್ಲ ಆಗುತ್ತೆ ಭೂಮಿಗೆ.
ಹ್ಞೂ ಹ್ಞೂ
ನೋಡಿ ಇವಾಗ ತಂಪು ನಮ್ಮ ತೋಟದಲ್ಲಿ ಬಂದರೆ ನಿಮಗೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇದೆಲ್ಲ ಹಲಸಿನ ಗಿಡಗಳಿದೆ.
ಓಕೆ.
ಇದು ಫಸ್ಟ್ ಅಕ್ಟೋಬರಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಹಾಂ
ಅವಾಗೆಲ್ಲ ಚೆನ್ನಾಗಿ ಬಂದಿತ್ತು. ಇವಾಗ ತಿರ್ಗಿ ಎರಡನೇ ಬೆಳೆ ನೋಡಿ, ಇದು ಎರಡು ಸಾರಿ ಬರ್ತದೆ. ಇದು ಹೆಚ್ಚಿನ ಅಂಶ ಜೂನ್ ಜುಲೈವರೆಗೂ ಇರ್ತದೆ.
ಹ್ಞೂ ಹ್ಞೂ
ಒಂದು ಸರಿ ಆಗಿತ್ತು, ಎಲ್ಲ ತೆಗ್ದಿದ್ದೀವಿ.
ಓಕೆ.
ಮತ್ತೆ ನೋಡಿ ಈಗ ಬುಡದಲ್ಲಿಂದ ಎಲ್ಲ ಮತ್ತೆ ಸಣ್ಣ ಸಣ್ಣದೆಲ್ಲ ಮತ್ತೆ ಬಿಡ್ತಾ ಇದೆ ಈಗ.
ವರ್ಷಕ್ಕೆ ಎರಡು ಕ್ರಾಪ ಇದು?
ಇದು ಒಂದು ಸರಿ ಎರಡು ಸಾರಿ ಬರ್ತಾ ಇದೆ ನೋಡಿ, ಒಂದು ಸರಿ ಆಗಿತ್ತು ಇದು.
ಇದು ಯಾವ ವೆರೈಟಿ ಸರ್ ಇದು? ಇದು ನಾಟಿ ವೆರೈಟಿ ಅಲ್ಲ ಅನ್ಸುತ್ತಲ್ಲ?
ಇಲ್ಲ, ನಾಟಿ ವೆರೈಟಿನೇ ಇದು.
ನಾಟಿ ವೆರೈಟಿ.
ಎಲ್ಲನೂ ಹಳೆದೇನೆ ನಮ್ದು, ಯಾವುದು ಈಗಿಂದಿದ್ದೆಲ್ಲ ಎಲ್ಲ ಹಳೆದೇನೆ.
ಹಾಂ ಹಾಂ
ಅದೊಂದು ಸರಿ ಆಗಿತ್ತು ಫಸ್ಟ್. ತಿರ್ಗಾ ನೋಡಿ ಎಲ್ಲ ಸಣ್ಣ ಸಣ್ಣದೆಲ್ಲ ಬಿಡ್ತಾ ಇದೆ.
ಓಕೆ.
ಚೆನ್ನಾಗಿದೆ ಸರ್ ಮರ. ಹಣ್ಣು ಸಿಗುತ್ತೆ, ನೆರಳು ಸಿಗುತ್ತೆ.
ಹೌದು, ಹಾಂ, ಹಣ್ಣು ಸಿಗುತ್ತೆ. ಹಾಂ, ಹಣ್ಣು ಸಿಗುತ್ತೆ, ನೆರಳು ಸಿಗುತ್ತೆ, ತಂಪಿದೆ ನೋಡಿ ಎಲ್ಲಿ.
ನೋಡಿ, ಬೃಹದ್ ಬೃಹದಾಕಾರದ ಮರ.
ಹೌದು, ಒಟ್ಟೆ ಹೊರಗಡೆ ನೀವು ಎಷ್ಟು ಬಿಸಿ ಅಂತ ಅಂತೀರಿ, ಇಲ್ಲಿ ಬಂದರೆ ನೋಡಿ ಎಷ್ಟು ತಂಪಾಗಿರುತ್ತೆ, ನೀರು ಬಿಡ್ತಾ ಇರ್ತೀವಿ ನೋಡಿ.
ಹೌದು.
ಇದರಲ್ಲಿ ನಿಮಗೆ ಕಾಣುತ್ತೆ ನೋಡಿ, ಬಾಳೆ ಬೆಳೆದಿದ್ದೀವಿ, ಅಡಿಕೆ ಬೆಳೆದಿದ್ದೀವಿ. ಅಡಿಕೆ ಮತ್ತು ಅದು ಬೀಳ್ತಿದ್ದಂಗೆ ತಿರ್ಗಾ ಮರ ದೊಡ್ಡದಾಗ್ತಿದ್ದಂಗೆ ಪಕ್ಕದಲ್ಲಿ ಸಣ್ಣ ಸಸಿಗಳನ್ನ ಹಂಗೆ ಬೆಳೆಸ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ಇದು ನವಗ್ರಹ ದೇವಸ್ಥಾನ. ಇದು ಇದು ನವಗ್ರಹ ದೇವಸ್ಥಾನ.
ಹಾಂ ಹಾಂ ಓಕೆ. ಒಂಬತ್ತು ಗ್ರಹಗಳನ್ನ ಇಲ್ಲೇ ತೋರಿಸ್ಕೊಡೋಣ ಬನ್ನಿ.
ಹಾಂ, ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂದರೆ.
ಹಾಂ ಹಾಂ ಇದೊಂದು ಹಲಸಿನ ಮರ ನೋಡಿ ಎಷ್ಟು ದಪ್ಪ ಇದೆ.
ಇದು ಹಲಸಿನ ಮರ. ಇದು ಇದು ನೋಡಿ ನಮಗೆ ಇದೆಲ್ಲ ಕೆಳಗಡೆನೆ ಬಿಟ್ಟಿದ್ದು, ಇದೆಲ್ಲ ತೆಗ್ದಿದ್ದೀವಿ ಈಗೆಲ್ಲ, ಇದೆಲ್ಲ ಕೆಳಗಡೆನೆ ಬಿಟ್ಟಿತ್ತು.
ಓಕೆ.
ಇದು ಅಷ್ಟೇ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಲ್ಲ, ನಲ್ವತ್ತೈವತ್ತು ವರ್ಷದ ಮರ ಇದು.
ನನ್ ಸೇಮ್ ಅದು ಇದು ಎರಡು ಒಂದೇ ಸಲ ಹಾಕಿದೆ ನೋಡಿ, ಎಷ್ಟು ದಪ್ಪ ಇದೆ ಸರ್.
ಎಲ್ಲ ಎಲ್ಲ ಒಂದೇನೆ, ಎಲ್ಲ ಒಂದೇ ಸರಿ ಅದನ್ನು. ಹಾಂ,
ಇದು ಟಿಂಬರ್ಗೂ ಆಗುತ್ತೆ ಮರ, ಮತ್ತೆ ಒಳ್ಳೆ ಹಣ್ಣು ಕೊಡುತ್ತೆ, ನೆರಳು ಸಿಗುತ್ತೆ, ಮತ್ತೆ ಪ್ರಕೃತಿಗೆ ಪೂರಕ.
ಆಗುತ್ತೆ ಆಗುತ್ತೆ, ಒಳ್ಳೆ ಹಣ್ಣು ಕೊಡುತ್ತೆ, ಟಿಂಬರ್ಗೂ ಆಗುತ್ತೆ. ನಾವು ಆದರೂ ಬೆಳೆಸ್ತದೆ, ಪ್ರಕೃತಿ ಪೂರಕ ಇದು. ಮತ್ತು ಇದರಲ್ಲಿ ಹಲಸು ಬೆಳೆಯೋದ್ರಿಂದ ತುಂಬಾ ಪ್ರೋಟೀನ್ ಅದೆಲ್ಲ ಸಿಕ್ಕುತ್ತೆ ನಮಗೆ.
ಹಾಂ ಹಾಂ ಹೌದು
ಬೀಜದಿಂದನೂ ಪ್ರತಿಯೊಂದೂ ವೇಸ್ಟ್ ಆಗಲ್ಲ ಇದು ನಮಗೆ. ಮೇಲ್ಗಡೆ ಸಣ್ಣದಲ್ಲಿ ನಮಗೆ ಸಾಂಬಾರು ಮಾಡ್ಬೋದು.
ಹೌದು ಹೌದು ಹೌದು. ಹಾಂ ಹಾಂ ಎಷ್ಟು ಚೆನ್ನಾಗಿ ಹೋಗಿದೆ ಸರ್ ನೋಡಿ, ಸ್ಟ್ರೈಟಾಗಿ.
ಹೌದು,
ಆಗಿಂದ ಸಾಂಬಾರು ಪಲ್ಯ ಎಲ್ಲ ಮಾಡ್ಬೋದು.
ಸಾಂಬಾರು ಪಲ್ಯ ಎಲ್ಲ ಮಾಡ್ಬೋದು, ಯಾ ಏನು ವೇಸ್ಟ್ ಆಗಲ್ಲ ಅದನ್ನು.
ಹಾಂ ಹಾಂ ಹೌದೌದು.
ಇದು ದೇವಸ್ಥಾನ ಒಳಗಡೆ ನಾವು ಬೇಗ ಮಾಡಿದ್ದು, ಎರಡು ವರ್ಷ ಆಯಿತು ಓಪನ್ ಮಾಡಿ.
ಹ್ಞೂ ಹ್ಞೂ
ಅಂದರೆ ಮುಂಚೆ ಚಿಕ್ಕದಾಗಿತ್ತು, ಈಗ ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ವಿ.
ಓಕೆ. ಹಾಂ ಹಾಂ
ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ದೇವಸ್ಥಾನ ಎಲ್ಲ.
ಓಕೆ
ಬನ್ನಿ ಒಳಗಡೆ, ಲೈಟ್ ಹಾಕು. ಇಲ್ಲಿ ಮುಂಚೆ ಒಂದು ಮಾವಿನ ಮರ ಇತ್ತು, ಅದನ್ನು ತೆಗೆದ್ಬಿಟ್ಟು ಸಣ್ಣದಾಗಿ ಮಾಡೋಣ ಅಂತ ಮಾಡಿದ್ವಿ. ಈಗ ಸ್ವಲ್ಪ ದೊಡ್ಡದಾಯಿತು. ಈ ಕಡೆ ಮಹದೇಶ್ವರ, ಈ ಕಡೆ ಗಣಪತಿ,
ಓಕೆ. ಹಾಂ ಹಾಂ ಮಹದೇಶ್ವರರು.
ಈ ಕಡೆ ಗಣಪತಿ, ಆ ಕಡೆ ಮುನೇಶ್ವರ.
ಹಾಂ ಹಾಂ ಓಕೆ. ಮುನೇಶ್ವರ ಸ್ವಾಮಿ
ಹಿಂದೆಗಡೆ ನ್ಯಾಚುರಲ್ ಹುತ್ತ ಇದೆ, ತೋರಿಸ್ತೀನಿ ಬನ್ನಿ ಹಿಂಗೆ ಬನ್ನಿ.
ಎಲ್ಲಿ ಸರ್?
ಇದು ಅಷ್ಟೇ ಸುಮಾರು ಒಂದು ನಲ್ವತ್ತೈವತ್ತು ವರ್ಷದ ಹುತ್ತ ಇದು.
ಹಾಂ ಹಾಂ
ಅದು ಇನ್ನೂ ಸ್ವಲ್ಪ ಅಲ್ಲಿವರೆಗೂ ಗೋಡೆ ಇತ್ತು.
ಓಕೆ.
ನಾವಾಗ ಓಪನ್ ಶೀಟ್ ಹಾಕಿದ್ವಿ ಅದನ್ನು. ಈಗೆಲ್ಲ ಇದು ಮೋಲ್ಡ್ ಹಾಕುವಾಗ ಸ್ವಲ್ಪ ಬಿದ್ದು ಬಿದ್ದು ಸ್ವಲ್ಪ ಸಣ್ಣದಾಯಿತು, ಬಟ್ ಅದನ್ನು ಹಂಗೆ ಉಳಿಸ್ಕೊಂಡಿದ್ವಿ ಅದನ್ನು.
ಹಾಂ ಹಾಂ ಓಕೆ.
ಅದು ಈ ಥರ ಇವಾಗ ನ್ಯಾಚುರಲಾಗಿ ಈ ಥರ ನೋಡಲಿಕ್ಕೆ ಇಷ್ಟು ದೊಡ್ಡದು ಎಲ್ಲೂ ಸಿಗೋದಿಲ್ಲ ಇದನ್ನು.
ಹಾಂ ಹಾಂ
ನೀವು ನೋಡ್ಬೋದು ಅಲ್ಲಿ ನ್ಯಾಚುರಲ್ ಅದು.
ಹಾಂ ಓಕೆ. ಅಲ್ಲ, ಹಾವುಗಳೇನಾದ್ರು ಇದಾವ ಸರ್ ಇದು ಹುತ್ತದೊಳಗೆ?
ಆವಾಗಿದ್ದು ನಾವೇನು ಮಾಡ್ತೀವಿ, ಬಾಗ್ಲು ಹಾಕ್ಬಿಡ್ತೀವಲ್ಲ ಒಳಗಡೆ, ಅಕಸ್ಮಾತ್ ಯಾರನ್ನ ಬಂದರೆ ಇದಾಗುತ್ತೆ ಎದುರ್ಕೊಳ್ತಾರೆ ಅಂತ ಅಂದ್ಬಿಟ್ಟು.
ಹಾಂ
ಅವುಗಳೆಲ್ಲ ಮುಂಚೆ ಇತ್ತು, ಈಗ ಬರೋದಿಲ್ಲ. ಈಗ ಮುಂಚೆ ಬಾಗ್ಲು ಹಾಕ್ಬಿಟ್ಟು ಮಾವಿನ ಮರ ಎಲ್ಲ ಇತ್ತು, ಅದನ್ನು ಬಿದ್ದು ಬಿದ್ದು ಸ್ವಲ್ಪ ಇದಾಯಿತು. ಮತ್ತು ಇನ್ನೂ ಅಲ್ಲಿ ಗೋಡೆ ಇದೆಯಲ್ಲ ಅಲ್ಲಿವರೆಗೂ ಹೈಟ್ ಇತ್ತು.
ಹಾಂ ಹೌದೌದು.
ಈಗ ಮೊನ್ನೆ ಇದೆಲ್ಲ ಮೋಲ್ಡ್ ಹಾಕುವಾಗ ಶೀಟೆಲ್ಲ ಅದ್ರ ಮೇಲೆ ಬಿದ್ದು ಬಿದ್ದು ಸ್ವಲ್ಪ ಎಲ್ಲ ಇದಾಯಿತು. ಅದನ್ನು ಹಂಗೆ ಉಳಿಸ್ಕೊಂಡಿದ್ದೀವಿ, ಅದನ್ನು ಬೇಕಾಗುತ್ತೆ ಮತ್ತು ಜನಗಳಿಗೆ ಅನುಕೂಲ ಆಗುತ್ತೆ ಹಬ್ಬದಲ್ಲಿ.
ಹಾಂ ಹಾಂ ಹೌದು.
ಮತ್ತು ಈ ಥರ ಎಲ್ಲೂ ಸಿಗ್ತಾ ಇಲ್ಲಲ್ಲ ಈಗ.
ಹಾಂ
ಈಗ ನೀವು ಇಲ್ಲೆಲ್ಲ ನೋಡಿ, ಕೆಂಪೇಗೌಡ ಹೋಟೆಲ್ ಇದ್ದಿದ್ದು ಇದೆಲ್ಲ ಈ ಥರ ಹೊಡೆದ್ಬಿಟ್ಟಿದ್ದಾರೆ. ಪ್ರಕೃತಿ ನ್ಯಾಚುರಲ್ ಆಗಿ ಏನಿದೆ ಅದೇ ಥರ ನಮ್ಮದು ನ್ಯಾಚುರಲ್ ಆಗಿದೆ.
ಹಾಂ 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 ಓಕೆ ಸರ್, ಓಕೆ. ಈ ದೇವಸ್ಥಾನ ಕಟ್ಟೋದಕ್ಕೆ ಎಷ್ಟು ಖರ್ಚಾಯಿತು ಸರ್?
ದೇವಸ್ಥಾನಕ್ಕೆ ಏನಿಲ್ಲ, ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ ಸರ್. ಇದೆಲ್ಲ ಪೂರ್ತಿ ನಾವು ಯಾರ ಹತ್ರನೂ ಬೇರೆ ಹತ್ರ ಕೇಳೋಕೆ ಹೋಗಲಿಲ್ಲ, ಯಾರ ಹತ್ರ ತೊಗೊಳ್ಳೂ ಇಲ್ಲ.
ಹಾಂ ಹಾಂ
ಎಲ್ಲ ನಮ್ಮದೇ ಇದ್ದಿದ್ದನ್ನು ಸ್ವಲ್ಪ ಜಾಗನ ಕೊಟ್ಬಿಟ್ಟು ನಾವು ನಾಲ್ಕು ಜನ ಅಣ್ಣ ತಮ್ಮದಿರೋ, ನಾವು ನಾಲ್ಕು ಜನ ಅಣ್ಣ ತಮ್ಮದಿರು ಸೇರಿ ಇದನ್ನು ಮಾಡಿದ್ದು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಮತ್ತು ಪೂಜೆನೂ ನಾವೇ ಮಾಡ್ತೀವಿ, ಯಾರಿಗೂ ಹೊರದಿಂದ ಏನು ಇಟ್ಕೊಂಡಿಲ್ಲ.
ಹಾಂ ಹಾಂ
ಪೂಜೆ ಕೂಡ ನಾವೇ ಬೆಳಗ್ಗೆ ಹೊತ್ತು ಪ್ರತಿ ದಿವಸನೂ ಮಾಡ್ತೀವಿ.
ಹಾಂ
ವಿಶೇಷ ದಿವಸದಲ್ಲಿ ಅಭಿಷೇಕ ಅದೆಲ್ಲ ನಡೀತೆ.
ಓಕೆ.
ಮೊನ್ನೆ ಹೇಳ್ದಂಗೆ ಶಿವರಾತ್ರಿ ದಿನ ತುಂಬ ಜನ ಬರ್ತಾರೆ. ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ತುಂಬ ಜನ ಬರ್ತಾರೆ.
ಹಾಂ ಹಾಂ Okay sir, okay. ಈಗ ಮರಗಳಿರೋ ಮಧ್ಯೆ ಯಾಕೆ ಸರ್ ಕಾಂಕ್ರೀಟ್ ಹಾಕ್ಸ್ಬಿಟ್ಟಿದ್ದೀರಾ?
ಇಲ್ಲ, ಇದು ಸ್ವಲ್ಪ ಓಡಾಡಿದಾಗ ಇಲ್ಲೆಲ್ಲ ದೇವಸ್ಥಾನಕ್ಕೆ ಬಂದಾಗ ಮಣ್ಣಾಗುತ್ತೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಹಾಕಿರೋದು ಇದೆಲ್ಲ.
ಹಾಂ ಹಾಂ
ಆದರೂ ಒಳಗಡೆ ಎಲ್ಲ ಇದಿದೆ
ಹ್ಞೂ ಓಕೆ.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕೆಳಗಡೆ ಇಲ್ಲಿ ಏನು ಮೇಲ್ಗಡೆ ಜಾಸ್ತಿ ಒಳಗಡೆ ನಾನು ಕಾಂಕ್ರೀಟ್ ಹೋಗಿಲ್ಲ, ಮೇಲ್ಗಡೆಗೆ ಮಾತ್ರ ಮಣ್ಣನ್ನು ಇದು ಮಾಡಿಬಿಟ್ಟು ಆ ಮೇಲ್ಗಡೆ ಮಾತ್ರ ಸಿಮೆಂಟ್ ಮಾತ್ರ ಈ ಥರ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಒಳಗಡೆ ನೀರು ಹೋಗೋದಕ್ಕೆ ನೋಡಿ ಎಲ್ಲ ಸಂಧಿ ಥರ ಎಲ್ಲ ಮಾಡಿದೆಯಲ್ಲ, ನೀರೆಲ್ಲ ಹೋಗುತ್ತೆ.
ಓಕೆ.
ನೀರೆಲ್ಲ ಹೋಗ್ತಾ ಇರೋದ್ರಿಂದ ಮೇಲ್ಗಡೆ ಫಸ್ಟ್ ನೋಡಿ ಚೆನ್ನಾಗೇ ಬಂದಿದೆ ಮರ. ಯಾಕೆಂದರೆ ನಮಗೆ ನೀರು ಬಿಡೋದ್ರಿಂದ ಈ ಥರ ಮರ ಇರೋಂಥದ್ದು.
ಹಾಂ ಹಾಂ ಇನ್ನು ನಿಮ್ಮ ತೋಟದೊಳಗಡೆ ಹೋದರೆ ಇಲ್ಲಿ ಯಾವುದೇ ಕಳೆಗಳಿಲ್ಲ.
ಹ್ಞೂ ಗೊತ್ತಾಗುತ್ತೆ. ಇಲ್ಲ, ಈಗ ಎಲ್ಲ ಕೇಳಿಸ್ತದೆ, ಬರ್ತಾ ಇರ್ತದೆ, ಬರ್ತಾ ಇದ್ದಂಗೆ ತೆಗಿತಾ ಇರ್ತೀವಿ.
ಹಾಂ ಹಾಂ ಅಲ್ಲಿ ಅಲ್ಲಿ ಚೆನ್ನಾಗಿದೆ ರೋಡಲ್ಲಿ ಕಳೆಗಳು.
ಹಾಂ ಹೌದು, ಹಾಂ ಅದನ್ನು ಅಷ್ಟೇ ನಾವು ಕೆಮಿಕಲ್ ಹಾಕಿ ಎಲ್ಲ ಹಾಳು ಮಾಡ್ತಾರೆ, ನಾವು ಕೆಮಿಕಲ್ ಏನು ಹಾಕಲ್ಲ.
ಹಾಂ ಹಾಂ
ಅದನ್ನು ಕೂಡ ಹಂಗೆ ಜನಗಳನ್ನ ಕರೆಸ್ತೀವಿ.
ಓಕೆ.
ಈಗ ಏನಾಗಿದೆ, ಸರ್ಕಾರದಲ್ಲೆಲ್ಲ ಫ್ರೀ ಸ್ಕೀಮು ಅದು ಇದು ಅಂತ ಮಾಡಿ ಮಾಡಿ ಎಲ್ಲರಿಗೂ ಜನಗಳನ್ನ ಸೋಮಾರಿ ಮಾಡಿಬಿಟ್ಟಿದ್ದಾರೆ. ದುಡಿಯೋರ್ಗೆ ಹಚ್ಚಲ್ಲ ಇದೆಲ್ಲ.
ಹೌದು.
ಸೋಮಾರಿಗಳ್ತನ ಮಾಡಿ ಮಾಡಿ ಆಳುಗಳು ಸಿಗೋದು ತುಂಬ ಕಷ್ಟ ಇದೆ.
ಹಾಂ ಹಾಂ
ಸಿಕ್ಕಿರೋ ಆಳುಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕ್ಲೀನ್ ಮಾಡಲಿಕ್ಕೆ ಅದನ್ನು ಮಾಡ್ತೇವೆ.
ಓಕೆ.
ಇದು ಏನಾಯಿತು ಅಂದರೆ, ಈ ಕಡೆ ಸ್ವಲ್ಪ ಜಾಸ್ತಿ ಗಿಡಗಳು ಹಾಕಿಲ್ವಲ್ಲ, ಹಂಗಾಗಿ ಇದು ದನಗಳಿಗೆಲ್ಲ ಹುಲ್ಲು ಕುಯ್ಯಬೇಕಲ್ಲ, ದನಗಳಿಗೆ ಹುಲ್ಲು ಬೇಕಲ್ಲ, ಅದಕ್ಕೋಸ್ಕರ ಬಿಟ್ಕೊಂಡಿದ್ದೀವಿ ಇದನ್ನೆಲ್ಲ.
ಹಾಂ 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 ಹೌದೌದೌದು.
ಇಲ್ಲಿ ಒಳಗಡೆ ಏನು ಜಾಸ್ತಿ ಗಿಡ ಇದೆ ಅದನ್ನೆಲ್ಲ ತೆಗ್ದಿದ್ದೀವಿ.
ಹ್ಞೂ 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 ಓಕೆ.
ಇಲ್ಲಿ ದನಗಳಿಗೆ ಹುಲ್ಲು ಕುಯ್ಯೋದಕ್ಕೆ ಅದಕ್ಕೆ ಬೇರೆ ಹುಲ್ಲು ಸಿಗ್ತಾ ಇಲ್ಲ.
ಹಾಂ
ಹಂಗಾಗಿ ಈಗ ನೋಡಿ ರಾಗಿ ಹೊಲ ಇದ್ದಿದ್ದೆಲ್ಲ ಈಗ ಲೇಔಟ್ ಮಾಡಿದ್ರು, ಕೆಂಪೇಗೌಡ ಲೇಔಟ್ ಮಾಡಿ ಅವಾಗ ಹುಲ್ಲು ಸಿಗ್ತಾಯಿತ್ತು ಚೆನ್ನಾಗಿ. ರಾಗಿ ಬೆಳೀತಾ ಇದ್ವಿ, ಭತ್ತ ಬೆಳೀತಾ ಇದ್ವಿ, ಅದೆಲ್ಲ ಹುಲ್ಲು ಚೆನ್ನಾಗಿ ಸಿಗ್ತಾಯಿತ್ತು.
ಹಾಂ ಹಾಂ ಹೌದು.
ಪಾಪ ಅವಕ್ಕೂ ಇಲ್ಲಲ್ಲ ನೋಡಿ. ಈಗ ಹಿಂಗೆ ನೋಡಿ ಈ ಥರ ಬರ್ತಾರೆ ಜನಗಳು, ಹುಲ್ಲು ಕುಯ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಈ ಥರ ಎಲ್ಲ ಹುಲ್ಲು ಕುಯ್ಯೋದ್ರಿಂದ ನಾವು ಇದನ್ನು ಹುಲ್ಲಿಗೋಸ್ಕರ ಬಿಟ್ಕೊಂಡಿದ್ದೀವಿ. ಇದನ್ನು ಕಳೆ ಬೀಳ್ಸಿರೋದಲ್ಲ ಇದು, ದನಗಳಿಗೆ ನಾವು ಹುಲ್ಲು ಕುಯ್ಬೇಕಲ್ಲ ಕುರಿಗೆ, ಅದಕ್ಕೆಲ್ಲ ಇನ್ನೆಲ್ಲೂ ಹುಲ್ಲೇ ಸಿಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಬೆಳೆಸ್ಕೊಂಡು ಅದಕ್ಕೋಸ್ಕರ ನೀರು ಬಿಟ್ಟು ಬೆಳೆಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ತಂಪಾಗೂ ಇರುತ್ತೆ ಇದನ್ನು, ತಂಪಾಗಿದೆ ನೋಡಿ.
ಹೌದು, ತಂಪಾಗಿರುತ್ತೆ. ಮತ್ತೆ ಕಳೆ ಬೆಳೆಸಿದ್ರೆ ತಪ್ಪೇನಿಲ್ಲ, ಕಳೆ ಬೆಳೆಸಿ.
ಹಾಂ ಹಂಗಾಗಿ ನೋಡಿ, ಇದ್ರದ್ದು ಅಡಿಕೆ ತೆಂಗಿದ್ದು ಏನು ಬೀಳ್ತದೆ ಅದರದ್ದು ಸ್ವಲ್ಪ ಗೊಬ್ಬರ ಮಾಡ್ತೀವಿ. ಅದನ್ನೆಲ್ಲ ನಾವು ತೆಗಿಯಲ್ಲ, ಹಿಂಗೆ ಹಾಕಲ್ಲ, ಅದನ್ನು ಅದನ್ನು ಅಲ್ಲೇ ಹಾಕ್ತೀವಿ.
ಅಲ್ಲೇ ಹಾಕ್ತೀರಾ? ಹಾಂ ಹಾಂ
ಈ ಬುಡಕ್ಕೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಕೋಳಿ ಗೊಬ್ಬರ ಎಲ್ಲ ಹಾಕೋದ್ರಿಂದ ಯಾವುದೇ ಕೆಮಿಕಲ್ದು ಯಾವುದೂ ಯೂಸ್ ಮಾಡಲ್ಲ.
ಹಾಂ ಓಕೆ.
ಹಂಗಾಗಿ ನೋಡಿ ಎಲ್ಲ ಎಷ್ಟು ಚೆಂದಾಗಿ ಕಪ್ಪಗಿ ಕಾಣುತ್ತೆ ಮಣ್ಣು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ದಂಗೆ ನಿಮ್ಗೆ ಅಡಿಕೆ ಗಿಡ ದೊಡ್ಡದಾಗ್ತಿದ್ದಂಗೆ ತಿರ್ಗಾ ಸಣ್ಣದು ತಿರ್ಗಾ ಅದನ್ನು ಇದಾಗಬಾರ್ದು ಅಂದ್ಬಿಟ್ಟು ಸಣ್ಣ ಸಣ್ಣ ಸಸಿ ಹಂಗೆ ಮತ್ತೆ ಮಾಡ್ತಾ ಇರ್ತೀವಿ ಅದನ್ನು.
ಓಕೆ.
ಅದು ಮುಗಿಯೋಷ್ಟೊತ್ತಿಗೆ ಇದನ್ನು ಹಂಗೆ ಬೆಳ್ಕೊಳ್ತಾ ಹೋಗ್ತೇವೆ ಇವನ್ನೆಲ್ಲ.
ಇದೊಂದು ಮೂರು ನಾಲ್ಕು ವರ್ಷದ?
ಹಾಂ ಹೌದೌದು.
ಹಾಂ ಹಾಂ
ಇಲ್ಲ, ಮೂರ್ನಾಲ್ಕು ವರ್ಷ ಇವೆಲ್ಲ ಎರಡು ವರ್ಷ ಆಗಿದೆ ಅಷ್ಟೇ, ಎರಡು ವರ್ಷ ಆಗಿದೆ.
ಎರಡು ವರ್ಷದ. ಹಾಂ ಹಾಂ
ಸಸಿಗಳು ಅದೇ ರೀತಿ ಬೆಳೀತಾ ಹೋಗ್ತದೆ. ನಮ್ಮದು ಹಳೇದೊಂದು ಬಾವಿ ಇದೆ, ಅಲ್ಲಿ ಬಾವಿನೂ ಇದೆ ಅಲ್ಲಿ.
ಬನ್ನಿ ಸರ್, ಬಾವಿ ನೋಡೋಣ. ರಿಂಗ್ ಬಾವಿ.
ಆ ರಿಂಗ್ ಬಾವಿ ಹಳೆಯ ಕಾಲದ್ದು, ಅದು ನಮ್ಮ ತಾತವ್ರ ಕಾಲದ್ದು.
ಹಾಂ ಹಾಂ
ಅದನ್ನು
ಹ್ಞೂ ಹ್ಞೂ ಹ್ಞೂ
ಅವಾಗ ಕ ಕಟ್ಸಿದ್ದೆ ಅದನ್ನು.
ಓಕೆ.
ನೀರು ಕೂಡ ಅದರಲ್ಲೂ ತುಂಬ ಚೆನ್ನಾಗಿರುತ್ತೆ.
ಕೆಮಿಕಲ್ ಹಾಕೋದು ಬಿಡಬೇಕು ಅಂತ ಯಾವಾಗ ಅನ್ನಿಸ್ತು ಸರ್ ನಿಮಗೆ?
ಸರ್, ಈ ಕೆಮಿಕಲಲ್ಲಿ ಇವಾಗ ನಾವು ನೋಡ್ತಾ ಇರ್ತೀವಲ್ಲ ಪೇಪರ್ಲಿ, ಅದರಲ್ಲಿ ಈ ಕೆಮಿಕಲ್ ಯೂಸ್ ಮಾಡಿ ಮಾಡಿ ಮಾಡಿನೇ ಈ ಕ್ಯಾನ್ಸರ್ ಅಂತೆ ನಾನಾ ಥರದ ಕಾಯಿಲೆಗಳು ಸ್ಟಾರ್ಟ್ ಆಯ್ತಲ್ಲ.
ಹಾಂ ಹಾಂ
ಮತ್ತು ಅದರಿಂದ ಕೆಮಿಕಲ್ ಗೊಬ್ಬರನೇ ಬೇಡ, ಮತ್ತು ನಮ್ಗೆ ಕಾಸ್ಟ್ಲಿನೂ ಆಗ್ತದೆ ಅಂತ ಅಂದ್ಬಿಟ್ಟು ಈ ನ್ಯಾಚುರಲ್ ಏನಿದೆ ಆ ಕೋಳಿ ಕುರಿ ಗೊಬ್ಬರ ಕೋಳಿ ಗೊಬ್ಬರ ತೊಗೊಂಬಂದು ಹಾಕ್ಬಿಟ್ಟು ಮಣ್ಣು ಹಾಕಿಸ್ತೀವಿ ಇದಕ್ಕೆ.
ಹ್ಞೂ ಹಾಂ ಓಕೆ.
ಮಣ್ಣು ಹಾಕ್ಸೋದ್ರಿಂದ ಅದು ಗೊಬ್ಬರಕ್ಕೂ ಚೆನ್ನಾಗಾಗುತ್ತೆ. ಆ ಮಣ್ಣು ಹಾಕೋದ್ರಿಂದ ತಿರ್ಗಾ ಅದೇ ಮಣ್ಣು ಅದೇ ಗೊಬ್ಬರ ಆಗುತ್ತೆ. ಮತ್ತು ಇದೆಲ್ಲ ಇರ್ತದಲ್ಲ, ಇದೆಲ್ಲ ನಮಗೆ ಇದೇನೆ ತುಂಬಾ ಗೊಬ್ಬರ ಆಗುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ನೋಡಿ ಅಡಿಕೆಗೆ ತೆಂಗಿದ್ದೆಲ್ಲ ಏನೂ ತೆಗ್ದಿಲ್ಲ.
ಓಕೆ.
ಇದು ಹಳೇದು ಬಾವಿ,
ಹಾಂ ಹಾಂ
ಸುಮಾರು ನೂರು ವರ್ಷದ ಹಿಂದೆ ಬಾವಿ ಇದು,
ನೂರು ವರ್ಷದ ಹಳೆ ಬಾವಿ.
ಹಳೆಯ ಬಾವಿ. ಆ ನೀರಿದೆ, ನೀರು ನೀರು ಚೆನ್ನಾಗಿದೆ ಇದನ್ನು.
ನೀರಿದೆಯಲ್ಲ ಸರ್ ಇನ್ನೂ ಚೆನ್ನಾಗಿ? ಅಲ್ಲ, ಈ ಬೇಸಿಗೆಲೂ.
ಹಾಂ, ಬೇಸಿಗೆಲ್ಲ ಇದು ಯಾವಾಗೂ ತುಂಬ ನೀರಿರುತ್ತೆ ಇದರಲ್ಲಿ, ಯಾವಾಗೂ ಅಷ್ಟೇ ನೋಡಿ.
ಓಕೆ.
ಇದರಲ್ಲಿ ಆಮೆ ಇದೆ, ಹಾವುಗಳಿದೆ, ಮೀನುಗಳಿದೆ, ಎಲ್ಲ ಇದೆ ನೋಡಿ.
ಹಾಂ ಹಾಂ
ಅಲ್ಲಿ ಆಮೆ ಕಾಣ್ತಾ ಇದೆ ನೋಡಿ,
ಹಾಂ ಆಮೆ ದಬಾಕೊ ದಬಾಕೊಂಡೆ ಇದು
ಇನ್ನೂ ಎರಡು ಮೂರು ಆಮೆ ಇದೆ. ಹಾಂ, ಹಂಗೆ ಅವು ಎರಡು ಮೂರು ಆಮೆ ಇದೆ.
ಬೇಕು ಬೇಕು ಅಂತ ದಬಾಕೊಂಡಾಯ್ತಾ ಇಲ್ಲ ಸುಮ್ಮನೆ ಅದಾಗೆ ಅದು ಆಟ ಆಡ್ತೈತಾ?
ಇಲ್ಲ ಇಲ್ಲ ಇಲ್ಲ, ಅವು ಹಾಕೊಳ್ತಾವೆ ಹಂಗೇನೆ ನಾವು.
ಆಟ ಆಡ್ತೈತಾ ಅದು?
ಹಾಂ, ಆಟ ಆಡ್ತಾವೆ ಅವೆಲ್ಲ. ಇದ್ರ ಮೇಲೆಲ್ಲ ಬಂದು ಬಿಸಿಲು ಬಂತಂದರೆ ಇಲ್ಲಿ ಮಧ್ಯ ಇದ್ರ ಮೇಲೆ ಬಂದು ಕೂತಿರ್ತಾವೆ, ಕಲ್ ಮೇಲೆ
ಹಾಂ ಹಾಂ ಹಾಂ
ಕಲ್ ಮೇಲೆ ಕೂತಿರ್ತಾವೆ.
ಹ್ಞೂ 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 ಶುದ್ಧವಾದ ನೀರು.
ಹಾಂ, ನೀರು ಚೆನ್ನಾಗಿದೆ. ನಾವು ಅವಾಗೆಲ್ಲ ಇದನ್ನೇ ಕುಡಿತಾ ಇದ್ವಿ.
ಹಾಂ ಹಾಂ
ಈಗ ಮತ್ತೆ ಬೋರ್ವೆಲ್ಲೆಲ್ಲ ಇದೆಯಲ್ಲ, ಹಾಗಾಗಿ ಇದನ್ನು ಜಾಸ್ತಿ ಉಪಯೋಗಿಸಲ್ಲ, ಹೊಡಿತೀವಿ ಇದನ್ನು.
ಓಕೆ. ಅಲ್ಲ, ಇದನ್ನು ಬಾವಿ ಇದ್ರೂ ಬೋರ್ವೆಲ್ ತೆಗ್ಸಿದ್ದೀರಾ ನೀವು?
ಹಾಂ, ಬೋರ್ವೆಲ್ ತೆಗ್ಸಿದ್ವಿ, ಎರಡು ಬೋರ್ವೆಲ್ ಇದೆ.
ಓಕೆ.
ಏ ಇದು ನೀರು ಸಾಲಲ್ಲ ಅಂತ ಅಂದ್ಬಿಟ್ಟು ತೆಗ್ಸಿದ್ವಿ.
ಇದರಲ್ಲೇ ಲಿಫ್ಟ್ ಮಾಡ್ಕೊಳ್ಳಿ.
ಇಷ್ಟೆಲ್ಲ ಗಿಡಗಳಿಗೆಲ್ಲ ಬಿಡಬೇಕಲ್ಲ, ಹಂಗಾಗಿ ಸಾಕಾಗಲ್ಲ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಮುಂಚೆ ಏನಂದ್ರೆ ಬಾವಿ ಮತ್ತು ಕೆರೆ ನೀರೆಲ್ಲ ಚೆನ್ನಾಗಿ ಬರ್ತಿದೆ ಹೇಳೋದಲ್ಲ, ಮಳೆ ಎಲ್ಲ ಚೆನ್ನಾಗಿ ಬರ್ತಾ ಇರೋದ್ರಿಂದ ಕೆರೆ ನೀರು ನಮ್ಗೆ ಹತ್ತು ಕಿಲೋಮೀಟ್ರಿಂದೆಲ್ಲ ಬರ್ತಿತ್ತು.
ಹಾಂ
ಆ ಕೆರೆ ನೀರೇ ನಮಗೆ ಸಾಕಾಗ್ಬಿಡೋದು ಇಲ್ಲೆಲ್ಲ, ಅಷ್ಟೆಲ್ಲ ಬೆಳೆ ಬೆಳೆದ್ರು.
ಹೌದು.
ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು ನೀರು.
ಹಾಂ ಹಾಂ
ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಬಂದಿರೋ ಆ ನೀರನ್ನ ನಾವು ಇಲ್ಲೇ ಕುಡಿತಾ ಇದ್ವಿ ಅದನ್ನು.
ಹ್ಞೂ ಹ್ಞೂ
ಈ ಕೆರೆ ನೀರೇ ಕುಡಿಯೋಕ್ಕಾಲಿಗೆಲ್ಲ ಲೇಔಟ್ ಮಾಡಿ ಎಲ್ಲ ಅದನ್ನು ವಾಟರ್ ಸ್ಯಾನಿಟ್ರಿದೆಲ್ಲ ಅದಕ್ಕೆ ನೀರು ಬಿಟ್ಟು ಎಲ್ಲ ಗಲೀಜು ಮಾಡಾಕ್ಬಿಟ್ಟಿದ್ದಾರೆ, ಕುಡಿಯೋಕ್ಕೂ ಆಗ್ತಾಯಿಲ್ಲ. ಇದು ಚೆನ್ನಾಗಿದೆ, ನಮ್ಗೆ ನೋಡೋಕೆ ಹಿಂಗಿರ್ತದೆ ಅಷ್ಟೇ. ಇದರಲ್ಲಿ ಏನು ನಮಗೆ ಕ್ರಿಮಿಕೀಟನೇ ಇರಲ್ಲ, ಫಿಲ್ಟರ್ ವಾಟರ್ಗಿಂತ ಚೆನ್ನಾಗಿರುತ್ತೆ ನಮಗೆ. ತಣ್ಣಗೆ ಬೇಸಿಗೆಯಲ್ಲಿ ಕುಡಿಬೇಕು ನೀವು ಬಿಸಿಲಲ್ಲಿ.
ಹೌದು.
ಇದೆಲ್ಲ ಸ್ವಲ್ಪ ಹಿಂಗೆ ಅಂದ್ಬಿಟ್ರೆ ಅದರಲ್ಲೇ ನೀರು ಕುಡಿಬೋದು. ಹೊಡಿತಾ ಇರ್ತೀವಿ. ಈಗ ಮಳೆಗಾಲ ಈಗ ಇದಾಗಿದೆಯಲ್ಲ, ಅದರಿಂದ ಈಗ ಸ್ವಲ್ಪ ಹೊಡೆದಿಲ್ಲ ಅಷ್ಟೇ, ಹಂಗೆ ಇದೆ.
ಹಾಂ ಹಾಂ
ನಾವು ಬೇಸಿಗೆಯಲ್ಲಿ ಏನು ಮಾಡ್ತೀವಿ, ನೀರು ತೆಗಿತೀವಿ, ಎರಡು ದಿನಕ್ಕೆ ಒಂದು ಸರಿ ಮತ್ತೆ ತುಂಬಿಕೊಳ್ಳುತ್ತೆ ನೀರು.
ಓಕೆ.
ಅದಕ್ಕೋಸ್ಕರ ಇಲ್ಲಾಂದರೆ ತುಂಬ ಪಾಚಿ ಕಟ್ಬಿಟ್ಟಿರೋದು ಇದನ್ನು. ಈ ಗಿಡ ಎಲ್ಲ ಬೀಳೋದ್ರಿಂದ ಈ ಥರ ಕಾಣ್ತಾ ಇದೆ ನಮ್ಗೆ.
ಹಾಂ ಹಾಂ ಹೌದು.
ಇದರಲ್ಲಿ ನೀರನ್ನು ಎಷ್ಟು ಮೀನು ಆಮೆಗಳು ಇವೆಲ್ಲ ಇರ್ತಾವಲ್ಲ, ಇರ ಎಲ್ಲ ಹುಳ ಹುಪ್ಪಳೆಲ್ಲ ತಿನ್ಬಿಡ್ತಾವಲ್ಲ, ಅದರಿಂದ ನೀರು ಚೆನ್ನಾಗಿರುತ್ತೆ. ನಾವೇನೋ ಇದೆಲ್ಲ ಇದೆ, ಕಸ ಇದೆ, ಅದರಿಂದ ನಾವು ಕುಡಿಯೋಕ್ಕಾಗಲ್ಲ ಅಂತ ನಾವು ಅನ್ಕೋತೀವಿ ಅಷ್ಟೇ. ಮಿನರಲ್ ವಾಟ್ರಿಗಿಂತ ನೂರು ಪಟ್ಟು ಇದು ಕ್ಲೀನಾಗಿರುತ್ತೆ, ನೂರು ಪಟ್ಟು ಕ್ಲೀನಾಗಿರುತ್ತೆ.
ನೂರು ಪಟ್ಟು ಕ್ಲೀನಾಗಿರುತ್ತೆ.
ಯಾಕೆಂದರೆ ಎಲ್ಲ ಕ್ರಿಮಿಕೀಟಗಳನ್ನು ಅವೆಲ್ಲ ತಿನ್ಕೋತವೆ.
ಕರೆಕ್ಟು.
ಅವೆಲ್ಲ ನಮಗೆ ಪ್ರಕೃತಿ ಸಹಜವಾಗಿ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾವು ಅದನ್ನು ಹಾಳು ಮಾಡಿ ಎಲ್ಲ ಮಿನರಲ್ ವಾಟ್ರ್ ಮಿನರಲ್ ವಾಟ್ರ್ ಅಂತ ಕುಡ್ಕೊಂಡು ಅದಕ್ಕೆ ಐವತ್ತು ವರ್ಷ ನಲ್ವತ್ತು ವರ್ಷಕ್ಕೆ ಮಂಡಿ ನೋವು ಅದು ಇದು ಅಂತ ಅಂತ ಇರೋದು. ನಿಮಗೆ ಮೂವತ್ತಡಿ ನಲ್ವತ್ತಡಿ ಅಥವಾ ನೂರು ಇನ್ನೂರು ಅಡಿಲಿ ನೀರು ಏನು ಚೆನ್ನಾಗಿ ಸಿಕ್ಕುತ್ತೆ ಅದು ಕುಡಿಯೋಕ್ಕೆ ಯೋಗ್ಯವಾಗಿರುತ್ತೆ.
ಹೌದು ಹೌದು.
ಜಾಸ್ತಿ ಬೋರ್ವೆಲ್ ಹಾಳಾಗೋದಷ್ಟು ಅದು ಕುಡಿಯೋಕ್ಕೂ ಕೂಡ ಚೆನ್ನಾಗಿರಲ್ಲ. ನೀವು ಅದನ್ನು ಬೇಕಾದ್ರೆ ತೊಗೊಂಡೋಗಿ ಆನಂದರಾವ್ ಸರ್ಕಲಲ್ಲಿ ಇದೆ ಒಂದು ಟೆಸ್ಟ್ ಮಾಡ್ತಾರೆ, ಅದನ್ನು ನೀವು ಟೆಸ್ಟ್ ಮಾಡಿಸಿ ಅದನ್ನು, ಅದು ನೀರು ಅಷ್ಟು ಕುಡಿಯೋದಕ್ಕೆ ಯೋಗ್ಯ ಅಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ.
ಹಾಂ ಹಾಂ
ನಿಮ್ಗೆ ಇನ್ನೂರೈವತ್ತು ಮುನ್ನೂರು ಅಡಿ ಯಾವ್ದು ಬರ್ತದೆ, ಇದನ್ನು ಅಷ್ಟೊಂದು ನೂರು ನೂರು ಅಡಿ ಒಳಗಡೆ ಇದೆ ನಮಗೆ. ಇದು ನಮಗೆಲ್ಲ ಸುತ್ತಾಯಿಂದನೂ ಜಲ ಬರೋದ್ರಿಂದ ನಮಗೆ ನೀರು ಚೆನ್ನಾಗಿರುತ್ತೆ ಇದು.
ಹ್ಞೂ ಹ್ಞೂ ಓಕೆ. ಈ ಥರ ಬಾವಿ bengaluru ಲ್ಲಿ ಈ ಥರ ತೋಟ ನೋಡ್ತೀವಿ ಅನ್ನೋಕ್ಕೆ ಕಾಣ್ಸಿಗಲ್ಲ, ಅಪರೂಪ.
ನಾವು ಇಲ್ಲ, ಇವಾಗ ಎಲ್ಲ ಮುಚ್ಚಿದ್ದಾರೆ, ಸಿಗ್ತಾ ಇಲ್ಲ. ಅದೇನೇ ಅಪರೂಪ ಆಗಿದೆ, ಸಿಗ್ತಾ ಇಲ್ಲ ನೋಡಿ.
ಹೌದು.
ಇಷ್ಟೆಲ್ಲ ನಾವು ಕಷ್ಟ ಬಿದ್ಕೊಂಡು ಬರೀ ಇದನ್ನೇ ಕೃಷಿಯನ್ನೇ ನಾವು ಉದ್ಯೋಗ ಮಾಡಿಕೊಂಡು ನಾವು ದುಡಿತಾ ಇರ್ತಕ್ಕಂಥದ್ದು ಇದರಲ್ಲೇ.
ಓಕೆ.
ಅದರಲ್ಲಿ ಏನೂ ಆದಾಯ ಬರ್ತಾ ಇಲ್ಲ, ಬರೋದ್ರಲ್ಲೇ ನಾವೇನೋ ಒಂದು ಮಾಡಿಕೊಂಡು ಬೇರೆ ಬೇರೆ ಕೆಲಸಗಳು ಮಾಡಿಕೊಂಡು ಅದ್ರ ಜೊತೆಗೆ ಇದನ್ನು ಇಷ್ಟೆಲ್ಲ ಉಳಿಸ್ಕೊಂಡು ದಾಟ್ತಾ ಇದ್ದೀವಿ.
ಹ್ಞೂ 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 ಓಕೆ. ಇದೇ ದೊಡ್ಡ ಸಂಪತ್ತು ಸರ್ bengaluru ಹತ್ರ ಉಳ್ಸ್ಕೊಂಡಿರೋದು.
ಅದು ನಮ್ಗೆ ಇದೇನೇ ಸಂಪತ್ತಿರೋದಕ್ಕೆ, ಅದಕ್ಕೆ ಆರೋಗ್ಯ ಸಂಪತ್ತು ನೋಡಿ.
ಹಾಂ
ನಮ್ಗೆ ಐವತ್ತು ವರ್ಷ ಆದರೂ ಆರೋಗ್ಯವಾಗಿದ್ದೀವಿ ಅಂದರೆ ಇಷ್ಟು ಒಳ್ಳೆ ಗಾಳಿ ಕುಡಿತಾ ಇದ್ದೀವಿ ಅಂತ. ನಿಮ್ಮ ಸಿಟಿಲಿ ಹೋಗಿ ನೋಡ್ತೀರಿ, ಇವಾಗ ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆಲ್ಲ B P sugar heart attack ಎಲ್ಲ ಆಗ್ತಾ ಇರ್ತದೆ.
ಹಾಂ ಹಾಂ ಹೌದು ಹೌದು. ಇದೇನು ಸರ್ ಇಷ್ಟು ಕಡಿಮೆ ಅಂತರದಲ್ಲಿ ಹಾಕಿದ್ದೀರಾ?